ಸ್ಟೋನ್ ಇದ್ದರೆ ಈ ಒಂದು ಮನೆ ಮದ್ದನ್ನು ಮಾಡಿ ನೋಡಿ. ಸಾಕಷ್ಟು ಜನರು ಏನು ಹೇಳ್ತಾರೆ ಅಂದರೆ, ಯಾವಾಗ ಕಿಡ್ನಿ ಸ್ಟೋನ್ ಒಂದು ತ್ರೀ ಎಮ್ ಎಮ್ ಇರ್ಬೋದು ಅಥವಾ ಫೈವ್ ಎಮ್ ಎಮ್, ಹತ್ತು ಎಮ್ ಎಮ್ ಇರುವಾಗ ಜನರು ಏನು ಹೇಳ್ತಾರೆ ಅಂದರೆ, ಎಷ್ಟಾಗುತ್ತೆ ನ್ಯಾಚುರಲ್ ಆಗಿ ಯೂರಿನಲ್ ಪಾಸ್ ಆದರೆ ಸಾಕು, ನಮಗೆ ಅಲೋಪತಿ ಅಥವಾ ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಳ್ಲಿಕ್ಕೆ ಇಲ್ಲ ಅಂತ. ಸೊ ಅಂಥವರಿಗೆ ಈ ಒಂದು ಮನೆಮದ್ದು. ಇದಕ್ಕೆ ಮೇಯ್ನಾಗಿ ಬೇಕಾಗುವಂತಹ ಒಂದು ಎಲೆ ಯಾವುದಂದರೆ ಅದು ಗಂಡು ಕಾಳಿಂಗ ಅಥವಾ ಕೆಲವರು ಇದನ್ನು ಹಪ್ಪಳ ಸೊಪ್ಪು ಅಂತಲೂ ಕರೀತಾರೆ. ಇದನ್ನು ನಾವು ಒಂದು ಮ್ಯಾಜಿಕಲ್ ಲೀವ್ಸ್ ಅಂತಲೇ ಕರಿತೇವೆ. ಈ ಒಂದು ಹಪ್ಪಳ ಸೊಪ್ಪನ್ನು ನೀವು ಯಾವ ರೀತಿ ಉಪಯೋಗಿಸಬೇಕು ಅಂದರೆ, ಡೈಲಿ ಒಂದು ಐದರಿಂದ ಆರು ಎಲೆಯನ್ನು ಮಿಕ್ಸರಲ್ಲಿ ಹಾಕಿ ಅದಕ್ಕೆ ಎಳ್ನೀರು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಚಮಚ ನಿಂಬೆಹಣ್ಣಿನ ಜ್ಯೂಸ್ ಮಿಕ್ಸ್ ಮಾಡಿಕೊಂಡು ಮಿಕ್ಸರಲ್ಲಿ ಹಾಕಿ ಜ್ಯೂಸ್ ಮಾಡಿಕೊಂಡು ಡೈಲಿ ಖಾಲಿ ಹೊಟ್ಟೆಯಲ್ಲಿ ನೀವು ಯಾವಾಗ ಉಪಯೋಗಿಸ್ತಾ ಬರ್ತೀರಿ ಆವಾಗ ನಿಮ್ಮ ಒಂದು ಕಿಡ್ನಿ ಸ್ಟೋನ್ ಖಂಡಿತವಾಗಿಯೂ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಡೈಲಿ ಒಂದು ನೀವು ಹತ್ತರಿಂದ ಹದಿನೈದು ದಿನ ಮಾಡಬೇಕಾಗತ್ತೆ. ಮಾಡಿ ನೋಡಿ, ಮಾಡಿ ಆದಮೇಲೆ ನಿಮಗೆ ಖಂಡಿತವಾಗಿಯೂ ಅದ್ಭುತವಾದ ಒಂದು ರಿಸಲ್ಟ್ಸನ್ನು ಈ ಒಂದು ಎಲೆ ನಿಮಗೆ ಖಂಡಿತವಾಗಿಯೂ ಒಂದು ಕೊಡುತ್ತೆ.